ಗಾಡಿ ಐತೆ. ಹಿಂದ್ಗಡೆ ಅಬ್ಸರ್ವ್ ಮಾಡಿದ್ರ ಮಾಡಿರ್ತೀರ. ಸೊ ಆ ಝೆಡ್ಡು ನೋಡೋಣ, ಇನ್ನೂ ಪಿಕ್ ಮಾಡ್ಕೊಂಬಿಡೋಣ ಅಂತೀನಿ. ಗಾಡಿ ಟೆಸ್ಟ್ ಡ್ರೈವ್ ಎಲ್ಲ ಮಾಡಿದೆ, ತುಂಬ ಚೆನ್ನಾಗಿತ್ತು. ಪಿಕ್ ಮಾಡ್ಕೊಂಬಿಟ್ಟೆ, ತುಂಬ ಚೆನ್ನಾಗಿ. ಬೆಂಗಳೂರು ಕರೆಗೆ ನಮ್ಮ ಊರು ಬೆಂಗಳೂರು. ಸೋಲೋ ಕಿಲೋ ಸೋಲೋ ಟ್ರಿಪ್ ಇದು. ಏಳ್ನೂರು ಕಿಲೋಮೀಟ್ರ್ ಗುರು, ಮಸ್ತು ಮ ಖುಷಿ ಗುರು. ತುಂಬ ದಿನ ಕಾಯ್ದಿದ್ದೀನಿ ಈ ಗಾಡಿಗೆ, ನನಗೆ ಈ ಮೋಟರ್ ಸೈಕಲ್ಗೆ ಕಾಯ್ದಿದ್ದೆ. Every penny every minute worth ಅನಿಸ್ತಾ ಇತ್ತು ಇವಾಗ. ಏಳ್ನೂರು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕಲ್ಲ ಗುರು, ಒಳ್ಳೆ ಮಜಾ ಇರ್ರಿ. ಎಷ್ಟು ಫುಲ್ ಟ್ಯಾಂಕ್ ಮಾಡಿಸ್ಬೇಕು. Next you are in my list. Thirteen hours thirteen hours six forty seven, almost ಒಂದು ಸೆವೆನ್ ಹಂಡ್ರೆಡ್. ಇದೇ ನಾವು ಬಂದಿದ್ದ ಬಸ್ಸು ತುಂಬ ಚೆನ್ನಾಗಿತ್ತು, ಒಳ್ಳೆ ನಿದ್ದೆ ಬಂತು ಗುರು. ಇವತ್ತು ಓಡ್ಸೋಕ್ಕೂ ಚೆನ್ನಾಗಿರುತ್ತೆ. ಸೊ ಇದೇ ಬಸ್ ಸ್ಟ್ಯಾಂಡು. ಅದು ಎನ್ ಒ ಸಿ ತೊಗೊಬೇಕಲ್ವಾ, ಅದಕ್ಕೆ ಅವ್ರು ಬಂದ್ಬಿಡ್ರಿ ಪೇಪರ್ ವರ್ಕ್ಸ್ ಹಂಗೆ ಮಾಡ್ಬಿಡೋಣ ಇಲ್ಲೇ ಅಂತ ಹೇಳಿದ್ರು. ನೋಡಿ ಬೆಟ್ಟ ಗುಡ್ಡ ಎಲ್ಲ ಕಾಣಿಸ್ತಾ ಇತ್ತಾ. ಇವಾಗ ಹೋಗ್ಬಿಟ್ಟು ಅಲ್ಲಿ ಬಸ್ ಹತ್ಬಿಟ್ಟು ಹೋಗೋದೇನೋ, ಗಾಡಿ ನೋಡ್ಬಿಟ್ಟು ಪೇಮೆಂಟ್ ಎಲ್ಲ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟು ಬರೋದೆ. ಎನ್ ಒ ಸಿ ಒಂದು ಇಂಪಾರ್ಟೆಂಟು. ಎನ್ ಒ ಸಿಗೇನು ತೊಂದರೆ ಆಗಿಲ್ಲ ಅಂದರೆ ಪಿಕ್ ಮಾಡ್ಕೊಂಡ್ಬಿಡ್ತೀನಿ. ಜೈ ಶ್ರೀರಾಮ್. ಸೊ ವಾಯ್ಸ್ ಹೊರಡ್ತಾ ಇದೀವಿ. ಗಾಡಿ ಟೆಸ್ಟ್ ಡ್ರೈವ್ ಎಲ್ಲ ಮಾಡಿದೆ, ತುಂಬ ಚೆನ್ನಾಗಿತ್ತು. ಪಿಕ್ ಮಾಡ್ಕೊಂಬಿಟ್ಟೆ, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅವ್ರ ಮನೇಲೇ ಊಟ ತಿಂದಿದ್ದು ಇವಾಗ ಎಲ್ಲ ಅವ್ರ ಮನೇಲೇ ಮಾಡಿದ್ದು ಬೆಳಗ್ಗೆಯಿಂದ. ತುಂಬ ಚೆನ್ನಾಗಿ ನೋಡ್ಕೊಂಡ್ರು, ಅವ್ರ ಮಗನ ಥರ ನೋಡಿಕೊಂಡ್ರು. ಇವಾಗ ಅವ್ರ ಮಗಳನ್ನ ಕಳಿಸ್ತವ್ರೆ. ಈಗ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ಕೊಂಬಿಟ್ಟು ಸ್ವಲ್ಪ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ಟು ಬೆಂಗಳೂರು ಕಡೆಗೆ. ನಮ್ಮ ಊರು ಬೆಂಗಳೂರು. ಸೋಲೋ ಕಿಲೋ ಸೋಲೋ ಟ್ರಿಪ್ ಇದು. ಏಳ್ನೂರು ಕಿಲೋಮೀಟ್ರ್ ಗುರು, ಮಸ್ತು ಮಜಾ ಇರುತ್ತೆ, ಬನ್ನಿರಿ. ನೋಡಿ ಗುರು, ಜೈ ಶ್ರೀರಾಮ್. ಹಂಗೆ ಫುಲ್ಲು ಜಾಲಿ, ಎಲ್ಲ ಜಾಲಿ ಖುಷಿ ಗುರು. ತುಂಬ ದಿನ ಕಾಯ್ದಿದ್ದೀನಿ ಈ ಗಾಡಿಗೆ, ನನಗೆ ಈ ಮೋಟರ್ ಸೈಕಲ್ಗೆ ಕಾಯ್ದಿದ್ದೆ. Every penny every minute worth ಅನಿಸ್ತಾ ಇತ್ತು ಇವಾಗ. ಏಳ್ನೂರು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕಲ್ಲ ಗುರು, ಒಳ್ಳೆ ಮಜಾ ಇರ್ರಿ. ಎಷ್ಟು ಫುಲ್ ಟ್ಯಾಂಕ್ ಮಾಡಿಸ್ಬೇಕು.
ಮತ್ತೆ ಗಾಡಿ ಜಿಂಕೆ ಜಿಂಕೆ. ಏನಂದರೆ ನನಗೆ ಈ ಗಾಡಿ ಇನ್ನೊಂದು ಇಷ್ಟ ಆಗಿದ್ದು, ನಮಗೆ ರೆಕಮೆಂಡ್ ಮಾಡಿದ್ರು ಇದು ಯಾರೋ ಒಬ್ಬರು, ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು, ಪಿಕ್ ಮಾಡ್ಕೊಂಬಿಟ್ಟೆ. ತುಂಬ ಚೆನ್ನಾಗಿ ಇಟ್ಕೊಂಡವ್ರು ಅಂಕಲು. ಇದೇನಂದರೆ ಕ್ರೇಜ್ ಇರೋರ್ಗೆ ಮಾತ್ರ ಈ ಬೆಲೆ ಗೊತ್ತಿರುತ್ತೆ, ಇಲ್ಲಾಂದರೆ ಗೊತ್ತಿರಲ್ಲ. ನೋಡ್ರಪ್ಪ, ಎಲ್ಲ ತೆಲುಗುಲೇ ಐತೆ ಬೋರ್ಡ್ಗಳು, ನನಗೊಂದು ಅರ್ಥ ಆಗ್ತಾ ಇಲ್ಲ. ಹೋಗೋಣ, ಇನ್ನೇನು ಮುಗೀತಲ್ಲ. ತುಂಬ ಚೆನ್ನಾಗೈತೆ. ಎನ್ ಒ ಸಿ ಗಿನ್ ಒ ಸಿ ಎಲ್ಲ ಬಂದ್ಬಿಡುತ್ತೆ. ಜೈ ಶ್ರೀರಾಮ್. ಐದು ಗೇರ್ ಹೇಳಿ, ಇನ್ನೊಂದು ಗೇರ್ ಎಕ್ಸ್ಟ್ರಾ. ಗಾಡಿ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಐತೆ, ಎಲ್ಲ ಜಾಲಿ. ಇವಾಗ ಫಸ್ಟು ಹೋಗ್ಬಿಟ್ಟು ಇಂಜಿನ್ ಆಯಿಲ್ ಚೇಂಜ್ ಮಾಡ್ಸೋಣ. ಎಲ್ಲ ರೆಡಿ, ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ತಾರೆ. ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ಕೊಂಬಿಟ್ಟು ಹೋಗೋದೆ. ನೀವು ನೋಡ್ಬೋದು ಅವ್ರ ಹತ್ರ ಇನ್ನೂ ಗಾಡಿಗಳೈತೆ, ಇದೇ ಗ್ಯಾರೇಜ್ ಅಂತೆ. ತುಂಬ ಚೆನ್ನಾಗಿ ಮಾಡ್ತಾರೆ ಗ್ಯಾರೇಜು. ಇನ್ನೊಂದು ಸರ್ಪ್ರೈಸ್ ಗಾಡಿ ಐತೆ ಹಿಂದ್ಗಡೆ, ಅಬ್ಸರ್ವ್ ಮಾಡಿದ್ರ ಮಾಡಿರ್ತೀರ. ಸೊ ಆ ಝೆಡ್ಡು ನೋಡೋಣ, ಇನ್ನೂ ಪಿಕ್ ಮಾಡ್ಕೊಂಬಿಡೋಣ ಅಂತೀನಿ. ಇದು ಎಷ್ಟು ದಿನದಲ್ಲಿ ಡೀಲ್ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ತುಂಬ ಚೆನ್ನಾಗೈತೆ. ಓಕೆ, ಹ್ಞೂ ಚೆನ್ನಾಗೈತೆ. ನೋಡೋಣ, ಇದು ಡೀಲ್ ಮಾತಾಡೋಣ. ಇದು ಸ್ವಲ್ಪ ದಿನ ಆ ಕಡೆ ಈ ಕಡೆ ಮಾತಾಡ್ಸ್ಬಿಟ್ಟು ಎತ್ಬಿಡೋಣ. ಇದು ಚೆನ್ನಾಗೈತೆ ಗಾಡಿ, ತುಂಬ ಚೆನ್ನಾಗೈತೆ ನೋಡಿ. ಸ್ವಲ್ಪ ಇಂಜಿನ್ ವರ್ಕ್ ಏನೋ ಮಾಡಿಸ್ತವ್ರಂತೆ, ಮಾಡ್ಬಿಟ್ಟು ಕೊಡ್ತೀನಿ ಅಂದವ್ರು ನನಗೆ. ನೋಡೋಣ. ಅಂದರೆ ನಾನು ಬಾಡಿಗೆ ವೈಸ್ ಹೇಳ್ತೀನಿ, ಪರವಾಗಿಲ್ಲ, ಈ ಥರ ಇದ್ರೇನು ಓಕೆನೆ. ನೋಡಿ ಹೆಂಗೈತೆ ನಮ್ಮ ಗಾಡಿ, ಸೂಪರ್ ಆಗೈತಲ್ಲ. ಈ ಬ್ರದರೇ ಇವರು ಓನರು, ಅವ್ರ ತಂದೆನೇ ಮಡಗಿದ್ದು. ಇವರು ಕೂಡ ನೋಡ್ಬೋದು, ತುಂಬ ಚೆನ್ನಾಗೈತೆ. ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ತೀನಿ. ಸೊ ನಿಮ್ಗೆ ಎಲ್ಲಿರೀನಿ ಅಂತ ತೋರಿಸ್ತೀನಿ, ನನಗೂ ಗೊತ್ತಿಲ್ಲ ಎಲ್ಲಿರೀನೋ. It's all about ಹೆಂಗೆ ಮೇಂಟೈನ್ ಮಾಡಿರ್ತಾರಂತ. ನೋಡ್ರಿ ನೋಡ್ರಿ ತೋರಿಸ್ತೀನಿ ಎಲ್ಲಿರೀನಿ ಅಂತ. ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಕಿಲೋಮೀಟರ್ಸ್ ಬರ್ಬೇಕು ನಾನು ಇವಾಗ ನಮ್ಮ ಊರು ಬೆಂಗಳೂರಿಗೆ, ಆರ್ ಆರ್ ನಗರ್ಗೆ. Thirteen hours thirteen hours six forty seven, almost ಒಂದು seven hundred eight hundred kilometres ಬಂದ್ಬಿಡುತ್ತೆ ಇದು. ಮತ್ತು ಇದು ರೂಟ್ ಚೇಂಜ್ ಆಗ್ತಾ ಇರುತ್ತೆ ಇದು. ನೋಡೋಣ ಏನಂಗಿರುತ್ತೋ. ಇಂಜಿನ್ ಎಲ್ಲ ಡ್ರೈನ್ ಮಾಡ್ತಾರೆ, ತುಂಬ ಚೆನ್ನಾಗಿ, ತುಂಬ ನೀಟಾಗಿ ಮಾಡೋರೆ ಗಾಡಿ ಮಾತ್ರ. Next you are in my list, you are in my list. <laughs> ಇಲ್ಲ ನೀಟಾಗಿ ಐತೆ, ಬಟ್ ಚೇಂಜ್ ಮಾಡಿಸ್ಬಿಡ್ತಾರೆ, ಇನ್ನೇನು ಅಷ್ಟೊಂದು ಬೇಕಾಗಿಲ್ಲಪ್ಪ, ರಿಸ್ಕೇ ಬೇಕಾಗಿಲ್ಲ. ಏನಂತೀರ, ದೂರ ಹೋಗ್ತಾ ಇದೀವಿ.